ಬಜೆಟ್ ಮೇಲಿನ ಚರ್ಚೆಗೆ ಇಂದು ಸಿಎಂ ಸಿದ್ದರಾಮಯ್ಯ ಉತ್ತರವನ್ನ ನೀಡಲಿದ್ದಾರೆ. ಎಸ್, ಎರಡೂ ಸದನಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಉತ್ತರವನ್ನ ಕೊಡಲಿದ್ದಾರೆ. ಇನ್ನು ಹಲಾಲ್ ಬಜೆಟ್ ಮತ್ತು ಅಲ್ಪಸಂಖ್ಯಾತರ ಬಜೆಟ್ ಅನ್ನೋ ವಿಪಕ್ಷಗಳ ಆರೋಪಗಳಿಗೆ ಇಂದು ಸಿಎಂ ತಿರುಗೇಟನ್ನ ನೀಡಲಿದ್ದಾರೆ. ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಅಂದ್ರೆ ಎರಡೂ ಸದನದಲ್ಲಿ ಇವತ್ತು ಆನ್ಸರ್ ಅನ್ನ ಕೊಡಲಿರುವ ಸಿಎಂ ಸಿದ್ದು ಬಿಜೆಪಿ ಹೋರಾಟಕ್ಕೆ ತಕ್ಕ ಉತ್ತರವನ್ನ ನೀಡಲಿದ್ದಾರೆ. ಮಾರ್ಚ್ 7ರಂದು 16ನೇ ಬಜೆಟ್ ಅನ್ನ ಮಂಡಿಸಿದ್ದ ಸಿದ್ದರಾಮಯ್ಯ 2025-26ನೇ ಸಾಲಿಗೆ ಬರೋಬ್ಬರಿ 4,09,549 ಕೋಟಿ ರೂಪಾಯಿ ಆಯವ್ಯಯ ಮಂಡನೆಯಾಗಿದ್ದು, ಇನ್ನು ಈ ಒಂದು ಬಜೆಟ್ ಮೇಲಿನ ಚರ್ಚೆಗೆ ಇವತ್ತು ಸಿಎಂ ಉತ್ತರವನ್ನ ಕೊಡಲಿದ್ದಾರೆ. ವಿಪಕ್ಷಗಳ ಆರೋಪಕ್ಕೆ ಯಾವ ರೀತಿ ತಿರುಗೇಟನ್ನ ಕೊಡಲಿದ್ದಾರೆ ಎರಡೂ ಸದನಗಳಲ್ಲಿ, ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಅನ್ನೋದರ ಕುರಿತು ಇನ್ನಷ್ಟೇ ಕಾದು ನೋಡಬೇಕು. ಯಾಕಂದ್ರೆ ಹಲಾಲ್ ಬಜೆಟ್ ಇದು ಅಲ್ಪಸಂಖ್ಯಾತರ ಬಜೆಟ್, ಓಲೈಕೆ ಬಜೆಟ್ ಅಂತೆಲ್ಲ ವಿಪಕ್ಷಗಳು ಆರೋಪವನ್ನ ಮಾಡಿದ್ವು. ಹೀಗಾಗಿ ಈ ಆರೋಪಗಳಿಗೆ ಸಿಎಂ ಯಾವ ರೀತಿ ತಿರುಗೇಟನ್ನ ನೀಡಲಿದ್ದಾರೆ ಅನ್ನೋದರ ಕುರಿತು ಇನ್ನಷ್ಟೇ ಕಾದು ನೋಡಬೇಕಾಗಿದೆ. ಇದೇ ತಿಂಗಳು ಅಂದ್ರೆ ಮಾರ್ಚ್ 7ರಂದು 16ನೇ ಬಜೆಟ್ ಅನ್ನ ಮಂಡಿಸಿದ್ರು ಸಿಎಂ ಸಿದ್ದರಾಮಯ್ಯ. ಇನ್ನು ಇವತ್ತು ಬಜೆಟ್ ಮೇಲಿನ ಚರ್ಚೆಗೆ ಉತ್ತರವನ್ನ ಕೊಡಲಿದ್ದಾರೆ. ಇತ್ತ ಸಾಲದ ಬಜೆಟ್, ಆರ್ಥಿಕ ದಿವಾಳಿ ಬಜೆಟ್, ಸಾಲ ಮಾಡಿ ಗ್ಯಾರಂಟಿಗಳಿಗೆ ಹಣ ನೀಡಿದ ಬಜೆಟ್ ಅಂತೆಲ್ಲ ತೀವ್ರ ಸೂಕ್ಷ್ಮ ಬಿಜೆಪಿ ಹೋರಾಟಕ್ಕೆ ಇವತ್ತು ತಕ್ಕ ಉತ್ತರವನ್ನ ಕೊಡಲಿದ್ದಾರೆ ಸಿಎಂ ಸಿದ್ದು. ಎರಡೂ ಸದನಗಳಲ್ಲಿ, ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಇವತ್ತು ಉತ್ತರವನ್ನ ಕೊಡಲಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.